Hi, welcome to my channel. ನಾನಿವತ್ತು ದೋಸೆ ಮಾಡ್ತಾ ಇದ್ದೇನೆ. ಭಾಳ ಸುಲಭವಾಗಿ ಮಾಡುವಂಥ ಒಂದು ದೋಸೆ ಇದು. ಇದನ್ನು ನಾನು ಬೆಳಿಗ್ಗೆನೇ ಅಕ್ಕಿ ನೀರಲ್ಲಿ ಹಾಕಿಟ್ಟಿದ್ದೆ. ಈಗ ನಾನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ನಾ ಬೆಳಿಗ್ಗೆ ಅಕ್ಕಿ ಹಾಕಿ ಈಗ ನಾನು ಸಂಜೆ ರುಬ್ತಾ ಇದ್ದೇನೆ. ಮಿಕ್ಸಿ ಜಾರಿಗೆ ಅಕ್ಕಿ ಮತ್ತು ಕುಚಲಕ್ಕಿ, ಸ್ವಲ್ಪ ಕುಚಲಕ್ಕಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ವೈಟ್ ರೈಸ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಬೆಲ್ಲ. ಬೆಲ್ಲ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಮತ್ತೊಂದು ಸ್ವಲ್ಪ ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು. ನೆಕ್ಸ್ಟ್ ನೀರು ಹಾಕ್ಕೊಳ್ಳಿ. ನೀರಂದರೆ ಜಾಸ್ತಿ ಗಟ್ಟಿನೂ ಆಗಬಾರ್ದು, ಜಾಸ್ತಿ ತೆಳು ಆಗಬಾರ್ದು, ಮೀಡಿಯಮ್ ಇರಬೇಕು, ಅಷ್ಟು ಹಾಕ್ಕೊಳ್ಳಿ. ನೋಡಿ, ರುಬ್ಬಿ ಆಯಿತು. ನೆಕ್ಸ್ಟ್ ನಾವು ಮಿಕ್ಸಿ ತೊಳೆದ ನೀರನ್ನು ಕೂಡ ಹಾಕುವ. ನಮ್ಮ ಚಾನಲನ್ನು ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಚಾನಲನ್ನೊಂದು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಆಯಿತು ಇದು. ಅದಕ್ಕೆ ಸ್ವಲ್ಪ ಸ್ವಲ್ಪ ಗಟ್ಟಿಯಾಗಿತ್ತು ಅಂತ ಮಿಕ್ಸಿ ತೊಳೆದ ನೀರನ್ನು ಹಾಕ್ತಾ ಇದ್ದೇನೆ. ನೋಡಿ, ಇಷ್ಟು ಸಾಕು, ಇಷ್ಟು ಗಟ್ಟಿ ಸಾಕು ನೋಡಿ. ಆನಂತರ ಸ್ವಲ್ಪ ಕಾಯಿ ತುರಿ. ನೆಕ್ಸ್ಟ್ ಒಂದು ಆನಿಯನ್ ತಗೊಂಡಿದ್ದೇನೆ, ಹಾಕ್ತಾ ಇದ್ದೇನೆ. ಇದು ಹಾಕೋದ್ರಿಂದ ಭಾಳ ಟೇಸ್ಟ್ ಆಗುತ್ತೆ ದೋಸೆ. ಮಿಕ್ಸ್ ಮಾಡ್ತಾ ಇದ್ದೇನೆ. ಭಾಳ ಚೆನ್ನಾಗಿರುತ್ತದೆ ಮತ್ತು ತುಂಬ ಟೇಸ್ಟ್ ಕೂಡ ಇರ್ತದೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ನಾವು ಗ್ಯಾಸ್ ಸ್ಟವ್ ಹಚ್ಚಿ ಕಾವಲಿಯನ್ನು ಇಡ್ತಾ ಇದ್ದೇನೆ. ಇದಕ್ಕೆ ನಾನು ಚೆನ್ನಾಗಿ ಎಣ್ಣೆ ಹಾಕಿ ಫುಲ್ಲು ಎಣ್ಣೆ ಹಚ್ಚಬೇಕು ಫಸ್ಟಿಗೆ. ಈಗ ದೋಸೆ ಮಾಡ್ತಾ ಇದ್ದೇನೆ.
ಭಾಳ ಬೇಗ ಆಗುವಂಥ ದೋಸೆ, ಇದಕ್ಕೆ ಜಾಸ್ತಿ ಟೈಮ್ ತಗೊಳ್ಳಲ್ಲ, ಬೇಗ ಬೇಗ ಆಗುತ್ತೆ. ಪುನಃ ಮಗುಚಿ ಹಾಕ್ತಾ ಇದ್ದೇನೆ.
ಮಗುಚಿ ಹಾಕಿದರೆ ಆನಿಯನ್ ಬೇಗ ಬೇಯುತ್ತೆ. ತುಂಬಾ ಟೇಸ್ಟ್ ಆಗಿರ್ತದೆ ದೋಸೆದು.
ನೋಡಿ, ಇದು ಆಯಿತು. ನೋಡಿ ಎಷ್ಟು ಚೆನ್ನಾಗಿ ನೋಡಿ. ಪುನಃ ಮಾಡ್ತಾ ಇದ್ದೇನೆ. ಫಸ್ಟಿಗೆ ಎಣ್ಣೆ ಹಾಕಿ ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಚಾನಲನ್ನೊಂದು ಸಬ್ಸ್ಕ್ರೈಬ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಗಮ್ ಅನ್ನತ್ತೆ.
ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ನನಗೊಂದು ಕಮೆಂಟ್ ಮಾಡಿ. Thank you watching.